ಕಂಡದ್ದು ಕಂಡ ಹಾಗೆ. ನಾನು Mallikarjun Heggalagi, ಪತ್ರಕರ್ತ, ಮುಧೋಳ. ಗಾಂಧೀಜಿ ಮತ್ತು ಅಂಬೇಡ್ಕರ್ ಇಬ್ಬರ ಡ್ರೆಸ್ ಕೋಡ್, ಅವರ ಬಟ್ಟೆಯ ಬಗ್ಗೆ ಮಾತಾಡಬೇಕು ಅಂತ. ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿ ಅದು. ಒಬ್ಬ ಪತ್ರಕರ್ತ ಅಂಬೇಡ್ಕರ್ನ ಕೇಳ್ತಾನೆ, ಏನ್ರಿ ಸೂಟು ಬೂಟು ಹ್ಯಾಟು ಹಾಕ್ಕೊಂಡು ನೀವು ಅಡ್ಡಾಡ್ತೀರಿ, ದಲಿತರಿಗೆ ಸೇವಾ ಮಾಡ್ತೀವಿ ಅಂತೀರಿ, ನೋಡ್ರಿ ಗಾಂಧಿ ಎಷ್ಟು ಸಿಂಪಲ್ ಅದಾರ, ಒಂದು ಲಂಟ್ ಪಂಜೆ ಉಟ್ಕೊಂಡು ಅಡ್ಡಾಡ್ತಾರೆ ಅವರು, ಯಾಕ್ರಿ ಅಂತ ಕೇಳ್ತಾರೆ. ಅವ ನಗ್ತಾರ, ಅಂಬೇಡ್ಕರ್ ನಕ್ ಹೇಳ್ತಾರ, my friend, ನೀ ಕೇಳಿದ್ದು ಭಾಳ ಸರಿ ಅದ, ಮಂದಿಗೆ ಇದನ್ನು ಹೇಳಬೇಕಾಗಿತ್ತು, ನಾ ಹಿಂಗಿರುವುದೇ ಸರಿ, ಗಾಂಧಿ ಹಂಗಿರುವುದೇ ಸರಿ ಅಂತ ಹೇಳ್ತಾರೆ. ಹೆಂಗ್ರಿ ಇದ್ರದ್ದು ಅರ್ಥ ಆಗಲಿಲ್ಲ ನನಗೆ ಅಂತ ನಾವು ಮಾತಾಡೋದು. ನೋಡು, ನಾನು ಕೆಳವರ್ಗದಿಂದ ಬಂದವನು, ಬರಿ ಮೇಲೆ ಓಡಾಡೋದವನು, ನಾನು ಬಟ್ಟೆನೇ ಇರಲಿಲ್ಲ ನನಗೆ. ನಾನು ಇವನ್ನೆಲ್ಲ ಬಟ್ಟೆ ಹಾಕೊಳ್ಳುವುದು ದಲಿತರಲ್ಲಿ ಕಾನ್ಫಿಡೆನ್ಸ್ ಕ್ರಿಯೇಟ್ ಮಾಡೋದು, ಒಂದು ವಿಶ್ವಾಸ ಕ್ರಿಯೇಟ್ ಮಾಡೋದು, ಮುಂದಿನ ದಿನಗಳು ಬ್ರೈಟ್ ಅದಾವ ಅಂತ ತೋರಿಸುವುದು ನನ್ನ ಈ ಡ್ರೆಸ್ಸಿನ ಉದ್ದೇಶ ಆಗ್ಯದ. ನಾನು ಸುಮ್ಮನೆ ಹಾಕೊಂಡು ಅಡ್ಡಾಡೋದಿಲ್ಲ, ಅವರಲ್ಲಿ ಕಾನ್ಫಿಡೆನ್ಸ್ ಕ್ರಿಯೇಟ್ ಮಾಡೋದಕ್ಕಾಗಿ ನಾನು ಧರಿಸ್ತೀನಿ. ನಾನೊಬ್ಬನೇ ಅಲ್ಲ, ದಲಿತರು ಕೂಡ ಒಳ್ಳೆಯ ಬಟ್ಟೆಯನ್ನು ಧರಿಸ್ಕೊಂಡು ಸಮಾಜದೊಳಗೆ ಸ್ವಲ್ಪ ಟ್ರಿಮ್ ಆಗಿ ಅಡ್ಡಾಡ್ಬೇಕು ಅವರು. ಅದರಿಂದ ಕೂಡ ಈ ಕೀಳರಿಮೆ ಗೆಲ್ಲುವುದಕ್ಕೆ ಸಹಾಯಕ ಅದ ಅನ್ನೋದೊಂದು ಭಾಳ ದೊಡ್ಡ ಮಾತು ಹೇಳ್ತಾರೆ ಅವರು. ಚಲೋ ಡ್ರೆಸ್ ಅವರು ದಲಿತರು ಮಾಡ್ಬೇಕು, ಈಗ ಅದನ್ನೆಲ್ಲ ತೆಗಿಬೇಕು ಅಂತಾರೆ. ಮುಂದೆ ಗಾಂಧಿ ಬಗ್ಗೆ ಈಗ ಅದನ್ನು ಯಾಕೆ ಹಾಕೋತಾರೆ ಅಂದ್ರೆ, ಗಾಂಧಿ ಉಚ್ಚ ವರ್ಗದಿಂದ ಬಂದವರು, ಅದಕ್ಕೆ ಅವರಲ್ಲಿ ಇರುವ ಅಹಂಕಾರ, ಜನರಲ್ಲಿ ಇರುವ ಅಹಂಕಾರ, ನಾವು ಹುಚ್ಚರು ಅನ್ನೋದು, ಅದನ್ನು ಕಳೆಯುವುದಕ್ಕಾಗಿ ಅವರೇನು ನಾವು ಸಾಮಾನ್ಯರು ಅಂತ ತೋರಿಸೋದಾಗಿ ಗಾಂಧೀಜಿ ಏನು ಈ ಡ್ರೆಸ್ ಹಾಕೋತಾರ, ಲಂಡ ಪಂಜೆ ಅದು, that is very correct dress code ಅವರಿಗೆ ಅಂತ ಅಂಬೇಡ್ಕರ್ ಹೇಳ್ತಾರೆ. ರಾಮ್ ಮನೋಹರ್ ಲೋಹಿಯಾ 1967ರೊಳಗೆ ರಾಜ ಸಿಂಧಿಯಾ ಅವರು ಇಲೆಕ್ಷನ್ ನಿಂತಿರ್ತಾರೆ, ಮೇಡಮ್ ಅವರು. ಅವ್ರ ವಿರುದ್ಧ ಒಬ್ಬ ಜಾಡಮಾಲಿ ಹೆಣ್ಮಗಳು ನಿಂದಿರ್ತಾರೆ, ವಿಜಯರಾಜೇ ಸಿಂಧಿಯಾ ನಿಂತಿರ್ತಾರೆ, ಮಹಾರಾಣಿ ಆಕಿ. ಅವ್ರ ವಿರುದ್ಧ ಜಾಡಮಾಲಿ ನಿಂದಿರ್ತಾರೆ. ನಿಂದಿಸಿದ ಮೇಲೆ ಅದು ಏನು ಸಾಮಾನ್ಯ ಕ್ಯಾಂಡಿಡೇಟ್ನ ಯಾಕೆ ಇವರು ಲೋಹಿಯಾ ನಿಂದಿಸಿದ್ರು ಅಂತ ಎಲ್ಲರೂ ಕೇಳಿದ್ಕೊಳ್ಳಿ ಹೇಳ್ತಾರೆ. ನನ್ನ ಮುಖ್ಯ ಉದ್ದೇಶ ಚುನಾವಣೆ ಗೆಲ್ಲುವುದಲ್ಲ, ಒಬ್ಬ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಮಹಾರಾಣಿ ಮತ್ತು ಜಾಡಮಾಲಿ ಇಬ್ಬರು ಸಮಾನರು ಅಂತ ತೋರಿಸೋದು ಮೊದಲನೇ ಕೆಲಸ ನಂದು. ಆ ಕಾರಣಕ್ಕೆ ಅವರನ್ನು ಚುನಾವಣೆಗೆ ನಿಲ್ಲಿಸೀನಿ ಅಂತ ಹೇಳ್ತಾರೆ. ನಮ್ಮ ನಾಯಕರ ನಡೆ ನಿಜಕ್ಕೂ ಅದ್ಭುತವಾದದ್ದು.